ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ ನಮ್ಮ Krishi devobhava ಬಳಗಕ್ಕೆ ಸ್ವಾಗತ. ವೀಕ್ಷಕರೇ, ಈ ವಿಡಿಯೋದಲ್ಲಿ ನಾನು ನಿಮಗೆ ಭತ್ತದ ಬೆಳೆಯಲ್ಲಿ ಬರುವಂತಹ ರೋಗಗಳು ಯಾವುವು, ಅವುಗಳಿಗೆ ಪರಿಹಾರ ಏನು ಎನ್ನುವುದನ್ನು ತಜ್ಞರಿಂದ ತಿಳಿಸಿಕೊಡುತ್ತೇನೆ. ಸೊ ದಯವಿಟ್ಟು ಈ ಒಂದು ವಿಡಿಯೋವನ್ನು ಕೊನೆವರೆಗೂ ನೋಡಿ.
ಸರ್ ನಮಸ್ಕಾರ.
ನಮಸ್ಕಾರ,
ಸರ್, ನಿಮ್ಮ ಒಂದು ಪರಿಚಯ ಮಾಡ್ಕೊಳ್ಳಿ.
ನಾನು ಡಾಕ್ಟರ್ ಮಂಜುನಾಥ್, ಸಸ್ಯರೋಗಶಾಸ್ತ್ರ ವಿಭಾಗದಲ್ಲಿ ಸಹಾಯಕ ಪ್ರಾಧ್ಯಾಪಕರಾಗಿ ಜಿ ಕೆ ವಿ ಕೆಯಲ್ಲೇ ಕಾರ್ಯನಿರ್ವಹಿಸ್ತಿದ್ದೇನೆ. ಅದೇ ರೀತಿ ಭತ್ತದಲ್ಲಿ ಬೆಂಕಿ ಪ್ರ ಬೆಂಕಿ ರೋಗ ಪ್ರಮುಖವಾದಂಥ ರೋಗ. ಇದು ಎಲ್ಲ ಭತ್ತದ ಪ್ರದೇಶಗಳಲ್ಲಿ ಬರ್ತಕ್ಕಂಥ ಒಂದು ರೋಗ. ಇದು ನಾವು ಸಾಮಾನ್ಯವಾಗಿ ಬೀಜದಿಂದ ಪ್ರಸಾರ ಆಗ್ತಕ್ಕಂಥ ರೋಗ. ಸೊ ಬೀಜಕ್ಕೆ ನಾವು ಉಪಚಾರ ಮಾಡಬೇಕಾಗತ್ತೆ. ಉಪಚಾರ ಮಾಡಬೇಕಾದ್ರೆ ಎರಡು ಕ್ರಮಗಳಿದ್ದಾವೆ. ಒಂದು ರಾಸಾಯನಿಕ ಕ್ರಮ, ಇನ್ನೊಂದು ಜೈವಿಕ ಕ್ರಮ. ರಾಸಾಯನಿಕ ಕ್ರಮ ಬಳಸಿದ್ದೇ ಆದಲ್ಲಿ ಟ್ರೈಫ್ಲಾಕ್ಸಿಸ್ಟ್ರಾಬಿನ್ ಪ್ಲಸ್ ಟೆಬುಕೊನಜಾಲ್, ಅಂದರೆ ಮಾರ್ಕೆಟಲ್ಲಿ ನಿಮಗೆ ನೇಟಿವ್ ಅಂತ ಒಂದು ಪೌಡ್ರ್ ಸಿಗುತ್ತೆ, ಅದು ಅದರಿಂದ ಬೀಜೋಪಚಾರ ಮಾಡಬೇಕಾಗತ್ತೆ. ಬೀಜೋಪಚಾರ ಅರ್ಧ ಗ್ರಾಮ್ ಪ್ರತಿ ಲೀಟ್ರ್ ನೀರಿಗೆ ಹಾಕಿ ಬೀಜೋಪಚಾರ ಮಾಡಬೇಕು. ಅದೇ ಕೆಮಿಕಲ್ನ, ಅಂದರೆ ನೇಟಿವೋ ಕೆಮಿಕಲ್ನೇ ಆ ಗಿಡಕ್ಕೂ ಸಿಂಪರಣೆ ಮಾಡ್ಬೋದು. ಅರ್ಧ ಗ್ರಾಮ್ ಪ್ರತಿ ಲೀಟರ್ ನೀರಿಗೆ ಸಿಂಪರಣೆ ಮಾಡೋದ್ರಿಂದ ಈ ಭತ್ತದಲ್ಲಿ ಬರ್ತಕ್ಕಂಥ ಬೆಂಕಿ ರೋಗನ ಸಂಪೂರ್ಣವಾಗಿ ನಾವು ಹತೋಟಿ ಮಾಡ್ಬೋದು.